ಇಲ್ಲ, ಒಪ್ಪೋದಿಲ್ಲ. ಇನ್ಕ್ವಿಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಭಗತ್ ಸಿಂಗ್ ನೇತಾಜಿ ದೇಶದಲ್ಲಿ ಶಿಕ್ಷಣದ ಖಾಸಗೀಕರಣವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಜಿಂದಾಬಾದ್ AIDSO ಜಿಂದಾಬಾದ್. ಶಿಕ್ಷಣದ ಖಾಸಗೀಕರಣಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು,
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸಾರ್ವಜನಿಕ ಶಿಕ್ಷಣ ಉಳಿಯಲಿ, ಉಳಿಯಲಿ,
ಉಳಿಯಲಿ, ಉಳಿಸಿ.
ಜಿಂದಾಬಾದ್ AIDSO ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ವಿದ್ಯಾರ್ಥಿಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ,
ಚಿರಾಯುವಾಗಲಿ.
ಜಿಂದಾಬಾದ್ AIDSO ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ಶಿಕ್ಷಣದ ಖಾಸಗೀಕರಣಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ಶಾಲೆಗಳನ್ನು ಬಲಪಡಿಸಿ, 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 ಬಲಪಡಿಸಿ. ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ, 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 ಒದಗಿಸಿ. ಜಿಂದಾಬಾದ್ AIDSO ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ವಿದ್ಯಾರ್ಥಿಗಳೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ವಿದ್ಯಾರ್ಥಿಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಶಿಕ್ಷಣದ ಖಾಸಗೀಕರಣವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಶಿಕ್ಷಣದ ಖಾಸಗೀಕರಣ ನಿಲ್ಲ.
ಮೂಲಕವಾಗಿ ಎಲ್ಲೋ ಒಂದ್ ಕಡೆ ಚಾಲನೆ ಸಿಕ್ಕಿದೆ, ಎಲ್ಲೋ ಒಂದ್ ಕಡೆ ಚಾಲನೆ ಸಿಕ್ಕಿದೆ.
SION kannada ವೀಕ್ಷಕರೇ, ಆಲ್ ಇಂಡಿಯಾ ಡೆಮೊಕ್ರೆಟಿಕ್ ಸ್ಟೂಡೆಂಟ್ ಆರ್ಗನೈಸೇಷನ್ ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡಿದೆ.
ಆ, ಇಲ್ಲ ನಾವು ಮುಚ್ಚೋದಿಲ್ಲ, ಈ ವರ್ಷ ಮುಚ್ಚೋದಿಲ್ಲ ಅಂತ ಅದು ಹೇಳಿಕೆ ಬರಲಿ ಆಗಿ ಬರಲಿ, ಅದು ವಿಧಾನಸೌಧದಲ್ಲಿ ಅದರಲ್ಲಿ ಅದು ಆ ಒಂದು ಆ, ಏನು, ಒತ್ತಡ ಬರಲಿ ಅಂತ ಹೇಳಿ ನಾನು ಭಾವಿಸ್ತೇನೆ.
ಯಾವ ಕಾರಣಕ್ಕಾಗಿ ಪ್ರತಿಭಟನೆ, ಅವರ ಬೇಡಿಕೆಗಳೇನು ಅಂತ ಹೇಳಿ ಆ ಆರ್ಗನೈಸೇಷನ್
ಅದು ಉಲ್ಲೇಖ ಆಯಿತು ಅಂತಂದ್ಬಿಟ್ರೆ ನೀವು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯ ಉಪಕಾರ, ಮುಂದಿನ ಪ್ರಜೆಗಳಿಗೆ ಆಗ್ತಕ್ಕಂಥ ಒಂದು ಶೈಕ್ಷಣಿಕ ಒಂದು ಪರಿಸರ ಅಂತ ತಿಳ್ಕೊಂಡು ಹೇಳಿ ಭಾವಿಸ್ತಿದ್ದೇನೆ.
ಇದು ಮೇಡಮ್, ಸರ್ಕಾರ ವ್ಯವಸ್ಥಿತವಾಗಿ ಸರ್ಕಾರಿ ಶಾಲೆಗಳನ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಮೇಡಮ್.
ಆ, ಇದಕ್ಕಾಗಿ ನಾನು AIDSO ಎಲ್ಲ ಕಾರ್ಯಕರ್ತರನ್ನ ನಾನು ಅಭಿನಂದಿಸ್ತಾ, ತಾವೆಲ್ಲ ಇಲ್ಲಿ ಬಂದಿದ್ದಿಲ್ಲ, ನಿಮ್ಮನ್ನು ಕೂಡ ಅಭಿನಂದಿಸ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಗಮನಿಸ್ತಾ ಇರ್ಬೋದು, ಪ್ರತಿ ವರ್ಷ ಕಳೆದಂಗೆ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಯಾರು ಕೂಡ ಕಾಳಜಿ ವಹಿಸ್ತಾ ಇಲ್ಲ.
ನಮಸ್ಕಾರ.
ಇವತ್ತು ಕರ್ನಾಟಕದಲ್ಲಿ ಹಬ್ ಅಂಡ್ ಸ್ಪೋಕ್ ಅನ್ನೋ ಹೆಸರಲ್ಲಿ ಆರ್ ಸಾವಿರದ ಇನ್ನೂರು ಸರ್ಕಾರಿ ಶಾಲೆಗಳನ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಹೋರಾಟ ಪ್ರಾರಂಭ ಆದಾಗ ಇವತ್ತು ಒಂದೇ ಒಂದು ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಕೂಡ ಕ್ಲೋಸ್ ಮಾಡಿಲ್ಲ.
ಧನ್ಯವಾದಗಳು ಮುರುಗಪ್ಪ ಸರ್ ಅವರಿಗೆ. ಅವರು ಅನಾರೋಗ್ಯದ
ಇವತ್ತು.
ಇದ್ರೂ ಕೂಡ ಈ ಹೋರಾಟದಲ್ಲಿ ಈ ವಿದ್ಯಾರ್ಥಿಗಳ ಜೊತೆಗೆ, ಮಕ್ಕಳ ಜೊತೆಗೆ ನಾವು ಇರಬೇಕು ಅಂತ ಹೇಳಿ ನಮ್ಮ ಜೊತೆಗೆ ಬಂದಿದ್ದಾರೆ ಹಿರಿಯರು.
ಕರ್ನಾಟಕದಲ್ಲೇ ಅರವತ್ತೆರಡು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದೆ, ಇಪ್ಪತ್ತೊಂದು ಸಾವಿರ ಶಾಲೆಗಳಿಗೆ
ನಾವು ಅವರಿಗೆ ಹೃತ್ಪೂರ್ವಕವಾಗಿ ನಮ್ಮ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀವಿ.
ಜನ ಸ್ವಲ್ಪ ತುಂಬ್ತಾ ಇದ್ದಾರೆ ಮೇಡಮ್. ಅಂದ್ರೆ ಈಗ ಅರವತ್ತೆರಡು ಸಾವಿರ ಖಾಲಿ ಇದೆ, ನೀವು ಒಂದ್ ಸಾವಿರ ಎರಡು ಸಾವಿರ ತುಂಬಿದ್ರೆ ಏನು ಹೆಲ್ಪ್ ಆಗುತ್ತೆ?
ಸ್ನೇಹಿತರೆ, ಇತ್ತೀಚೆಗೆ ರಾಜಸ್ಥಾನದಲ್ಲಿ ಏನ್ ಘಟನೆ ನಡೀತು, ಶಾಲೆ ಮೇಲೆ ಛಾವಣಿ ಕುಸಿದ್ ಬಿದ್ದು ಏಳು ಜನ ಮಕ್ಕಳು ಅದೇ ಜಾಗದಲ್ಲಿ ಅಸು ನೀಗಿದ್ರು.
ಇವತ್ತು ಶಾಲಾ ಶಿಕ್ಷಣದ ಗುಣಮಟ್ಟ ಇಂಪ್ರೂವ್ ಆಗಬೇಕು ಅಂದ್ರೆ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರಬೇಕು ಅಂತ ಹೇಳಿದ್ರೆ ಅರವತ್ತೆರಡು ಸಾವಿರ ಹುದ್ದೆಗಳನ್ನ ಕೂಡ ಫಿಲ್ ಮಾಡಬೇಕು, ಇಪ್ಪತ್ತೊಂದು ಸಾವಿರ ಶಾಲೆಗಳಿಗೆ ಕೊಠಡಿಗಳನ್ನ ಇವತ್ತು ಕಟ್ಟಬೇಕು.
ಆ ಇನ್ನೂ ನೆನಪು ನಮ್ಮಿಂದ ಮಾಸಿಲ್ಲ.
ಇವತ್ತು ಹದಿಮೂರು ಸಾವಿರ ಶಾಲೆಗಳಿಗೆ ಇವತ್ತು ಮೇಡಮ್ ಶೌಚಾಲಯಗಳೇ ಇಲ್ಲ.
ಸ್ನೇಹಿತರೆ, ಅದು ಎಂತ ಮಕ್ಕಳು, ನೀವಿಲ್ಲೆಲ್ಲ ಬಂದು ಕೂತಿದ್ದೀರಿ.
ಇವತ್ತು ಆರು ಸಾವಿರದ ಏಳ್ನೂರು ಶಾಲೆಗಳಲ್ಲಿ ಇವತ್ತು ಒಬ್ಬರೇ ಒಬ್ಬರು ಮುಖ್ಯೋಪಾಧ್ಯಾಯರು ಪಾಠ ಮಾಡ್ತಾ ಇದ್ದಾರೆ.
ನೀವಿಲ್ಲಿ ಕೂತ್ಕೊಂಡು ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ ಹೇಳಿ ನಿಮ್ಮ ಧ್ವನಿನ ಎತ್ತಿ ಇಲ್ಲಿ ಹೇಳ್ತಾ ಇದ್ದೀರಿ.
ಹೀಗಿರುವಾಗ ಸರ್ಕಾರಿ ಶಾಲೆಗಳನ್ನ ಹೇಗೆ ಅಭಿವೃದ್ಧಿ ಮಾಡೋಕ್ಕಾಗುತ್ತೆ? ಇವತ್ತು ಆ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಿಂದ ಐವತ್ತು ಲಕ್ಷ ಸಹಿಗಳನ್ನ ಸಂಗ್ರಹಿಸಿದ್ದಾರೆ.
ಯಾರ ಧ್ವನಿನ ನೀವು ಪ್ರತಿನಿಧಿಸ್ತಾ ಇದ್ದೀರಾ? ಯಾವ ಮಕ್ಕಳು, ಏಳು ಜನ ಮಕ್ಕಳು, ಅವ್ರು ಯಾವ ತಪ್ಪಿರ್ಲಾರ್ದೆ ಅವ್ರ ಭವಿಷ್ಯನ ಕತ್ತಲ್ ಮಾಡಿದ್ರಲ್ಲ, ಅವ್ರ ಭವಿಷ್ಯ ಕತ್ತಲಾಗೋಯ್ತಲ್ಲ, ಧ್ವನಿನೇ ಕಳ್ಕೊಂಡ್ರಲ್ಲ, ಅವ್ರಗಳ ಧ್ವನಿನ ನೀವು ಇಲ್ಲಿ ಪ್ರತಿನಿಧಿಸ್ತಾ ಇರೋದು.
ಆ ಹಿನ್ನೆಲೆಯಲ್ಲಿ ಮೇಡಮ್ ಇವತ್ತು ಮುಖ್ಯಮಂತ್ರಿಯವರಿಗೆ ಇವತ್ತು ಸಿಗ್ನೇಚರ್ಸ್ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಇದೇ ಸರ್ಕಾರಗಳು ಕಳೆದ ಆರು ವರ್ಷಗಳಲ್ಲಿ ಮೂರುವರೆ ಸಾವಿರ ಖಾಸಗಿ ಶಾಲೆಗಳಿಗೆ ಅನುಮತಿ ಕೊಟ್ಟಿದ್ದಾರೆ. ಇದೇ ವರ್ಷ ನಾನೂರ ಎಪ್ಪತ್ತೈದು ಶಾಲೆಗಳಿಗೆ ಅನುಮತಿ ಕೊಟ್ಟಿದ್ದಾರೆ. ಖಾಸಗಿ ಶಾಲೆಗಳಿಗೆ ಅನುಮತಿ ಕೊಟ್ಟರೆ ಗೌರ್ಮೆಂಟ್ ಸ್ಕೂಲ್ಗಳು ಹೆಂಗ್ ಉದ್ಧಾರ ಆಗುತ್ತೆ?
ಇಡೀ ರಾಷ್ಟ್ರದಾದ್ಯಂತ ನೀವೆಲ್ಲ ಪ್ರತಿನಿಧಿಸಿ ಬರ್ತಾ ಇರೋದು ಯಾರನ್ನ?
ಆ ಹಿನ್ನೆಲೆಯಲ್ಲಿ ಇವತ್ತು ಬಡವ್ರ ಮಕ್ಕಳು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು ಓದಬೇಕು ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗ್ಬೇಕು, ಅವುಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿ ನಾವುಗಳು ಹೋರಾಟ ಮಾಡ್ತಾ ಇದೀವಿ ಮೇಡಮ್.
ನಮ್ ನಿಮ್ಮ ನಿಮ್ಮ ಜಾಗಗಳಲ್ಲಿ ಇಲ್ಲಿ ದಾವಣಗೆರೆಯಿಂದ ಬಂದಿದ್ದೀರಾ, ಹೋರಾಟ ಮಾಡಿ ಹೋರಾಟನ ಯಶಸ್ವಿ ಮಾಡಿ ಹೋರಾಟ ಮುಗಿಸ್ಕೊಂಡು ಬಂದಿದ್ದೀರಾ.
ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಇವತ್ತು ಪ್ರತಿನಿಧಿ ಬಂದಿದ್ದಾರೆ.
ಬಳ್ಳಾರಿಯಿಂದ ಮಕ್ಕಳು ಬಂದಿದ್ದೀರಾ. ಬಳ್ಳಾರಿನಲ್ಲಿ ನೀವು ಹೋರಾಟಕ್ಕೆ ಬಂದ್ರೆ ಟೀಚರ್ಸ್ ಹೋಗ್ಬೇಡಿ ಅಂತ ಹೇಳಿದ್ರೆ ನೀವು ನಮ್ಮ ಶಾಲೆ ಉಳಿಸೋದಕ್ಕೆ ನಾವು ಹೋಗ್ತಾ ಇದೀವಿ, ನಮ್ಮ ಮನೆಯಿಂದ ನಾವು ಹೋಗ್ತಾ ಇರೋದು ಹೋರಾಟಕ್ಕೆ ಅಂತ ಹೇಳಿ ನೀವು ಇಲ್ಲಿ ಬಂದು ಕೂತಿದ್ದೀರಾ.
ಇವತ್ತು ಹಳ್ಳಿ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರೆಲ್ಲ ಸೇರಿ ಎರಡು ಮೂರು ತಿಂಗಳಲ್ಲಿ ಐವತ್ತು ಲಕ್ಷ ಸಹಿಗಳನ್ನ ಸಂಗ್ರಹ ಮಾಡಿದ್ದಾರೆ
ನೀವು ಯಾರಿಲ್ಲಿ ಸಾವಿರ ಎರಡು ಸಾವಿರ ಜನ ವಿದ್ಯಾರ್ಥಿಗಳು ಸೇರಿದ್ದೀರಾ.
ಮೇಡಮ್. ನಾವು ಶಿಕ್ಷಣ ಸಚಿವರಿಗೆ ಮನವಿ ಮಾಡಿದ್ದೀವಿ, ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡಿದ್ದೀವಿ.
ನೀವು ಇಡೀ ರಾಜ್ಯದ ಧ್ವನಿ.
ಅವರು ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ ಮೇಡಮ್.
ನೀವು ಐವತ್ತು ಲಕ್ಷ ಸಹಿ ಸಂಗ್ರಹ ಮಾಡಿರುವಂತ ಸಾರ್ವಜನಿಕ ಶಿಕ್ಷಣ ಉಳಿಸಿಯ ಸೈನಿಕರು ನೀವು.
ಮೊನ್ನೆ ಸದನದಲ್ಲೂ ಕೂಡ. ಹೌದು ಮೇಡಮ್, ಇವಾಗ ಎಲ್ಲಾ ಸರ್ಕಾರಗಳ ಧೋರಣೆ ಹೇಗಿದೆ ಅಂತ ಹೇಳಿದ್ರೆ ಮೇಡಮ್, ನೀವು ಗಮನಿಸ್ತಾ ಇರ್ಬೋದು, ಎಲ್ಲ ಎಂ ಪಿ ಎಂ ಎಲ್ ಎಗಳೆಲ್ಲ ಕೂಡ ಅವ್ರವ್ರದೇ ಸ್ಕೂಲ್ಗಳನ್ನ ಓಪನ್ ಮಾಡ್ಕೊಂಡಿದ್ದಾರೆ, ಅವ್ರವ್ರದೇ ಇನ್ಸ್ಟಿಟ್ಯೂಷನ್ಗಳು ಓಪನ್ ಮಾಡ್ಕೊಂಡಿದ್ದಾರೆ.
ನಿಮ್ಮ ಧ್ವನಿನ, ನಿಮ್ಮ ಒಂದು ವಾಯ್ಸ್ ನ ಇವತ್ತು ಇಲ್ಲಿ ತಂದು ಪ್ರತಿನಿಧಿಸ್ತಾ ಇದ್ದೀರಾ. ಸ್ನೇಹಿತರೆ, AIDSO ನಿಮ್ಮ ಈ ಹೋರಾಟಕ್ಕೆ ಒಂದು ಲಾಲ್ ಸಲಾಂ ಮಾಡುತ್ತೆ.
ಹಾಗಾಗಿ ಎಲ್ಲರ ಹಿತಾಸಕ್ತಿ ಸರ್ಕಾರಿ ಶಾಲಾ ಕಾಲೇಜನ್ನ ಉಳಿಸೋದಿಲ್ಲ.
ಅದ್ರ ಜೊತೆಗೇನೆ ನಿಮ್ಮೆಲ್ರಿಗೂ ಅಭಿನಂದನೆಗಳನ್ನ ಸೂಚಿಸೋದಕ್ಕೆ ಒಂದು ಅಭಿನಂದನಾ ಪತ್ರನ ನಿಮ್ಮ ಮುಂದೆ ಓದ್ಬೇಕು ಅಂತ ಹೇಳಿ AIDSO ನ ರಾಜ್ಯ ಕಚೇರಿ ಕಾರ್ಯದರ್ಶಿಗಳಾದ ಮಹಾಂತೇಶ್ ಅವ್ರನ್ನು ನಾನು ಕೇಳ್ಕೊತೀನಿ.
ಇವತ್ತು ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಉಳಿಸ್ಬೇಕು ಅಂದ್ರೆ ಪಾಲಿಸಿ ಚೇಂಜ್ ಆಗಬೇಕು, ಅದ್ರ ಬಗ್ಗೆ ಒಂದು ಹಿತಾಸಕ್ತಿ ಬೇಕು. ಅದನ್ನ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನ, ಶಿಕ್ಷಣ ಸಚಿವರನ್ನ, ಮುಖ್ಯಮಂತ್ರಿಗಳನ್ನ ಇವತ್ತು ಆಗ್ರಹಿಸ್ತಾ ಇದ್ದೀವಿ. ನೀವು ಗಮನಿಸ್ತಾ ಇರ್ಬೋದು, ನವೋದಯ ಆಗಿರ್ಬೋದು ಅಥವಾ ಆದರ್ಶ ಸ್ಕೂಲ್ಗಳಲ್ಲೆಲ್ಲ ಕೂಡ, ಪಬ್ಲಿಕ್ ಸ್ಕೂಲ್ಗಳಲ್ಲೆಲ್ಲ ಕೂಡ ಇವತ್ತು ಚೆನ್ನಾಗಿದೆ. ಅಲ್ಲಿ ಮಕ್ಕಳ ಅಡ್ಮಿಷನ್ ಕೂಡ ಏಳ್ನೂರು ಎಂಟುನೂರು ಕೂಡ ಇದೆ, ಕೆಲವು ಸ್ಕೂಲ್ಗಳಲ್ಲಿ ಸಾವಿರ ಕೂಡ ಇದೆ. ಅದೆಲ್ಲ ಕೂಡ ಆಗಬೇಕು ಅಂದ್ರೆ ಇವತ್ತು ಸರ್ಕಾರ ಇವತ್ತು ಕಾಳಜಿ ವಹಿಸಬೇಕು. ಆ ನಿಟ್ಟಿನಲ್ಲಿ
ಫೈನಲ್ ಆಗಿ ನೀವು.
ಆ ಮುಖ್ಯಮಂತ್ರಿಯವರಿಗೆ ತಲುಪಿಸ್ತಾ ಇದ್ದೀವಿ.
ಸ್ನೇಹಿತರೆ, ಅದಕ್ಕೂ ಮೊದಲು ಈಗ AIDSO ಹೋರಾಟಗಳನ್ನ ಬೆಳೆಸ್ತಾ ಇರೋದು AIDSO ನ ಕೇಂದ್ರ ಸಮಿತಿ ಮಾರ್ಗದರ್ಶನದ ಅಡಿ.
ಖಂಡಿತ ಮೇಡಮ್, ಆದಷ್ಟು ಬೇಗ ಈ ಕೂಡಲೇ ಸರ್ಕಾರಿ ಶಾಲಾ ಕಾಲೇಜನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ.
ಈಗ ನಮ್ಮ ಜೊತೆಗೆ AIDSO
Subhash, A I D S, ರಾಜ್ಯ ಖಜಾಂಚಿ.
ಪ್ರಧಾನ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಶಿವಾಶೀಶ್ ಪ್ರಹರಾಜ್
ಸಾಧ್ಯ ಆಗ್ಬೇಕು ಅಂತೇಳಿ ತಮ್ಮ ಇಡೀ ಜೀವನವನ್ನ ಮುಡಿಪಾಗಿಟ್ಟಂತಹ ಮಹಾತ್ಮ ಜ್ಯೋತಿರಾವ್ ಫುಲೆ ಅವರು ಹೇಳ್ತಾರೆ.
ಬಡ್ರ ಮಕ್ಕಳು ಎಲ್ಲಿ ಓದ್ಬೇಕ್ರಿ? ಶ್ರೀಮಂತರ ಮಕ್ಕಳು ಖಾಸಗಿ ಶಾಲೆ ಓದ್ತಾರೆ, ಬಡ್ರ ಮಕ್ಕಳು ಎಲ್ಲಿ ಓದ್ಬೇಕ್ರಿ?
ಶಿಕ್ಷಣ
ಪಾಪ ಅದಕ್ಕೆ ನಾವು ಸರ್ಕಾರಿ ಶಾಲೆ ಮುಚ್ಚಕ್ ಬಿಡಲ್ರಿ, ಹೋರಾಟ ಮಾಡ್ತೀವಿ.
ಬಡವರು ಶಿಕ್ಷಣವನ್ನ ಪಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಶಿಕ್ಷಣ ಅವರ ಹತ್ರ ಹೋಗಬೇಕು, ಬಡವರ ಗುಡಿಸಲುಗಳಿಗೆ, ಅವರ ಊರಿನ ಹೊಲಗಳಿಗೆ ಶಿಕ್ಷಣ ಹೋಗ್ಬೇಕಂತ ಹೇಳಿ ವಿವೇಕಾನಂದ ಹೇಳ್ತಾರೆ.
ನಮ್ಮ ಹೆಸರು ವಿಕ್ರಮ್ ರೀ. ಯಾದಗಿರಿ. ಒಂಬತ್ತನೇ ಕ್ಲಾಸ್ ಇರ್ತಾರೆ. ಅಲ್ಲಿ
ಆದ್ರೆ ಈ ಎಲ್ಲ ಮಹಾನ್ ವ್ಯಕ್ತಿಗಳ ಆಶಯಕ್ಕೆ ವಿರುದ್ಧವಾಗಿ ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಶಾಲೆಗಳನ್ನ ಮುಚ್ಚತಕ್ಕಂಥ ನಿರ್ಧಾರ ಕೈಗೊಂಡು ಸ್ನೇಹಿತರೆ, ಇದನ್ನ ಗಮನಿಸಿ ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಐವತ್ತು ಲಕ್ಷ ಸಹಿ ಸಂಗ್ರಹ ಅಭಿಯಾನಕ್ಕೆ ಕರೆ ಕೊಟ್ವಿ.
ಬೇಕೇ ಬೇಕು ನಮ್ಗೆ ಸರ್ಕಾರಿ ಶಾಲೆ, ಮುಚ್ಚಕ್ ಬಿಡಲ್ರಿ ನಾವು. ಅದಕ್ಕೆ ಸ್ಟ್ರೈಕ್ ಮಾಡ್ತೀವ್ರಿ. ನಾವು ಐವತ್ತು ಲಕ್ಷ ಸಹಿ ಸಂಗ್ರಹ ಮಾಡೀವ್ರಿ. ಮುಚ್ಚಿದ್ರೆ ನಾವು ಇಷ್ಟು ಜನ ಬಂದ ಕೇಸಿ ಹೋರಾಟ ಮಾಡ್ತಾರೆ. ಮುಚ್ಚಕ್ಕೆ ಬಿಡಲ್ಲ ನೋಡ್ರಿ ನಾವು ಸರ್ಕಾರಿ ಶಾಲೆ.
ಆವಾಗ
ಸಾವಿರದ ಇನ್ನೂರಕ್ಕೂ ಅಧಿಕ ಸರ್ಕಾರಿ ಶಾಲೆಗಳನ್ನ ಉಳಿಸಿರುವ ಇನ್ನೇನ್ ಮಾಡೋದು, ಅವನು ರಜಾ ಹಾಕ್ಬಿಟ್ಟಿದ್ದಾನೆ.
ಏನ್ ನೀವೇ ಮಾಡ್ತಾ ಇದ್ರಿ? ಹೌದಾ?
ಕರ್ನಾಟಕದ ಸರ್ಕಾರದ
ನೀವು ಮಾಡ್ತೀರಾ?
ಮಾಡಿರೋಂತ ಎಲ್ಲ ಸಾರ್ವಜನಿಕ ಶಿಕ್ಷಣ ಉಳಿಸಿ ಸೈನಿಕರಿಗೆ ಅಭಿನಂದನೆ ಕೋರಿ ಅಭಿನಂದನಾ ಪತ್ರ ಓದ್ಬೇಕು ಅಂತ ಹೇಳಿ ನಾನು AIDSO ನ ರಾಜ್ಯ ಕಚೇರಿ ಕಾರ್ಯದರ್ಶಿ ಮಹಾಂತೇಶ್ ಅವ್ರನ್ನ ಕೇಳ್ಕೊತೀನಿ.
ಸ್ನೇಹಿತರೆ, ಸರ್ಕಾರಿ ಶಾಲೆಗಳನ್ನ ರಕ್ಷಿಸಿ ಬಲಪಡಿಸುವ ಯೋಧರಾಗಿ ಐವತ್ತು ಲಕ್ಷ.
ಇಲ್ಲ, ಒಪ್ಪೋದಿಲ್ಲ. ಇನ್ಕುಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಭಗತ್ ಸಿಂಗ್ ನೇತಾಜಿ ದೇಶದಲ್ಲಿ ಶಿಕ್ಷಣ ಖಾಸಗೀಕರಣವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಜಿಂದಾಬಾದ್ AIDSO ಜಿಂದಾಬಾದ್. ಶಿಕ್ಷಣದ ಖಾಸಗೀಕರಣಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಸಾರ್ವಜನಿಕ ಶಿಕ್ಷಣ ಉಳಿಯಲಿ, ಉಳಿಯಲಿ.
ಉಳಿಯಲಿ, ಉಳಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.